ಲಕ್ಷ್ಮೀ ಬಾರಮ್ಮ ಬಾ, ಲಕ್ಷ್ಮೀ ಬಾ ಬಾರಮ್ಮ, ಬಾ ಬಾ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ. ಗೆಜ್ಜೆ ಕಾಲ್ಗಳ ಧ್ವನಿ ಯಾಕಂದ್ರೆ ಅವಳು ಬಂದಿರೋದು ನಮ್ಗೆ ಗೊತ್ತಾಗ್ಬೇಕಲ್ಲ ಒಂದು. ಎರಡನೇದು ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ ಬಾ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮತ್ತೆ ಒಂದು ಪ್ರಶ್ನೆ ಹೇಳುತ್ತೆ, ಏನು? ಒಂದು ಹೆಜ್ಜೆಯ ಮೇಲೆ ಇನ್ನೊಂದು ಹೆಜ್ಜೆ ಇಟ್ಟರೆ ಮುಂದೆ ಸಾಗ್ಲಿಕ್ಕೆ ಸಾಧ್ಯ ಇದೆಯೇ? ನೋಡಿ, ಈಗ ನಾನು ನನ್ನ ಎಡಗಾಲನ್ನು ಮುಂದೆ ಇಟ್ಟೆ, ಆ ಎಡಗಾಲು ಇಟ್ಟ ಜಾಗದಲ್ಲೇ ನನ್ನ ಬಲಗಾಲನ್ನು ಮತ್ತೆ ಎತ್ತಿ ಇಟ್ಟರೆ ಎಡಗಾಲು ಬಲಗಾಲು ಅದೇ ಜಾಗದಲ್ಲಿ ಆಗತ್ತೆ, ಮುಂದೆ ಹೋದಾಗೆ ಆಗ್ಲಿಲ್ಲ ಅಲ್ವಾ? ಹಾಗಾದ್ರೆ ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟರೆ ಮುಂದೆ ಸಾಗ್ಲಿಕ್ಕೆ ಸಾಧ್ಯ ಇದೆಯಾ ಅನ್ನೋ ಪ್ರಶ್ನೆ ಬಂತು. ಇದಕ್ಕೆ ದಾಸರು ಕೊಟ್ಟಂತಹ ಅದ್ಭುತ ಅರ್ಥ ಏನಂತ ಹೇಳಿದ್ರೆ, ರಾಮಾಯಣ ಕಾಲದಲ್ಲಿ ಪರಮಾತ್ಮನ ಹತ್ರ ಸೀತಾಮಾತೆ ಹೇಳ್ತಾಳಂತೆ, ಪ್ರಭು ನಿಮ್ಮ ಜೊತೆ ನಾನು ಕಾಡಿಗೆ ಬರ್ತೀನಿ, ಹದಿನಾಲ್ಕು ವರ್ಷ ನಿಮ್ಮ ಜೊತೆ ನಾನು ಕಾಡಲ್ಲಿ ಇರ್ತೀನಿ. ಪರಮಾತ್ಮ ಹೇಳ್ತಾನೆ, ಬೇಡ, ನೀನು ಬರೋದು ಕಷ್ಟ, ನಾವು ನಾರು ಬಟ್ಟೆಗಳನ್ನು ಉಟ್ಟುಕೊಂಡು ಹೋಗ್ಬೇಕಾಗತ್ತೆ, ಪಾದರಕ್ಷೆಗಳು ಇರೋದಿಲ್ಲ, ಕಾಡಿನಲ್ಲಿ ಕಲ್ಲು ಮುಳ್ಳು ಚೂಪಾಗಿರ್ತವೆ, ನಿನ್ನ ಕೋಮಲ ಪಾದಗಳಿಗೆ ಅವು ತಗುಲಿದ್ರೆ ನಿನಗೆ ತಡೆದುಕೊಳ್ಳುವಷ್ಟು ಶಕ್ತಿ ಇರೋದಿಲ್ಲ, ಬೇಡ ಅಂತ ಹೇಳಿದಾಗ ಆ ತಾಯಿ ಹೇಳ್ತಾಳೆ, ಪ್ರಭು ನೀವು ಮುಂದೆ ಹೋಗಿ, ನೀವು ಒಂದು ಹೆಜ್ಜೆ ಇಡಿ. ನೀವು ಹೆಜ್ಜೆ ಇಟ್ಟ ಜಾಗದಲ್ಲಿ ಆ ಕಲ್ಲು ಮುಳ್ಳು ಇನ್ನು ಏನೇನೋ ಚೂಪಾದ ವಸ್ತುಗಳಿರ್ತವೆ, ಅವೆಲ್ಲವೂ ತಮ್ಮ ತಾಮಸ ಗುಣವನ್ನು ಕಳೆದುಕೊಂಡು ಮಕಮಲ್ಲಿನ ಹಾಗೆ ಹಾಸಿಗೆ ಹಾಗೆ ಹೂವಿನ ಹಾಸಿಗೆ ಆಗತ್ತೆ. ಆ ಹೆಜ್ಜೆ ಮೇಲೆ ನಾನು ಹೆಜ್ಜೆ ಇಟ್ಟು ಬರ್ತೀನಿ. ಅಂದ್ರೆ ಇಲ್ಲಿ ಪುರಂದರದಾಸರು ಲಕ್ಷ್ಮಿಯನ್ನು ಕರೆಯೋದ್ರೊಳಗೆ ಪರಮಾತ್ಮನನ್ನು ಕರ್ಕೊಂಡು ಬಾ ಅಮ್ಮ, ಆಗ ಮಾತ್ರ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಬರ್ಲಿಕ್ಕೆ ಸಾಧ್ಯ ಇದೆ. ಲಕ್ಷ್ಮೀನಾರಾಯಣರನ್ನು ಶುಕ್ರವಾರದ ಪೂಜೆಗೆ ಒಟ್ಟಿಗೆ ಕರಿತಾ ಇದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಬೋದಲ್ವಾ? ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಹೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ, ಸಜ್ಜನ ಸಾಧು ಸಜ್ಜನ ಸಾಧು ಪೂಜೆಯ ವೇಳೆಗೆ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ ಬಾರೆ ಮನಕಾಮನೆಯ ಸಿದ್ಧಿಯ ತೋರೆ, ಕನಕವೃಷ್ಟಿಯ ಕರೆಯುತ ಬಾರೆ ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿಗೊಳೆಯುವ, ದಿನಕರ ಕೋಟಿ ತೇಜದಿಗೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ ಬಾರೆ, ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಆ ಆ ಲಕ್ಷ್ಮೀ ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ ಬಾರೆ, ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ, ಕುಂಕುಮಾಂಕಿತೆ ಕುಂಕುಮಾಂಕಿತೆ ಪಂಕಜಲೋಚನೆ, ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಸತ್ಯಕ್ಕೆ ತೋರುತ ಸತ್ಯಕ್ಕೆ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುತ ಪುತ್ತಳಿ ಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಲಕ್ಷ್ಮೀ ಬಾರಮ್ಮ, ಶುಕ್ರವಾರದ ಪೂಜೆಯ ವೇಳೆಗೆ ಆ ಆ ಲಕ್ಷ್ಮೀ ಸಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ, ಅಕ್ಕರೆಯುಳ್ಳ ಅಳಗಿರಿ ರಂಗನ. ಇಲ್ಲಿ ನೋಡಿ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಅಂತ ಹೇಳಿದ್ರೆ ಲಕ್ಷ್ಮಿ ಬರುವ ಹೊತ್ತಿನಲ್ಲಿ ಸಕ್ಕರೆ ಮತ್ತು ತುಪ್ಪದ ಹಾ ಅಲ್ಲಿ ಹರಿತಾ ಇರಬೇಕು ಅನ್ನೋ ಅರ್ಥ ನಾವು ತಗೊಂಡ್ರೆ ತಪ್ಪಾಗತ್ತೆ. ಸಕ್ಕರೆ ಯಾವುದು? ಪುರಂದರದಾಸರ ಇನ್ನೊಂದು ಹಾಡಿನಲ್ಲಿ ಅವ್ರು ಹೇಳ್ತಾರೆ ನೋಡಿ, ಕಲ್ಲು ಸಕ್ಕರೆ ಕೊಳ್ಳಿರೋ. ಒಂದು ಹಾಡಿಂದ ಇನ್ನೊಂದು ಅರ್ಥ ಹಾಡಿನ ಅರ್ಥ ಕೂಡ ನಾವು ಹುಡುಕಿಕೊಂಡು ಹೋಗ್ಬೋದು. ಯಾವುದು ಕಲ್ಲು ಸಕ್ಕರೆ, ಯಾವುದು ಸಕ್ಕರೆ? ಪರಮಾತ್ಮನ ನಾಮಸ್ಮರಣೆ. ಆ ಪರಮಾತ್ಮನ ನಾಮಸ್ಮರಣೆ ನೀನು ಬರುವಂತಹ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಮೊಳಗ್ತಾ ಇರಲಿ, ಹರಿತಾ ಇರಲಿ, ನಾಮಸ್ಮರಣೆ ಭಜನೆ ನಡೀತಾ ಇರಲಿ ನೀನು ಬರುವಂತಹ ಸಂದರ್ಭದಲ್ಲಿ. ಆ ನಾಮಸ್ಮರಣೆ ಸುಮ್ಮನೆ ಆಗತ್ತಾ? ಇಲ್ಲ. ನಾಮಸ್ಮರಣೆ ನಮ್ಮ ಬಾಯಿಂದ ಬರಬೇಕು ಅಂತಾದ್ರೆ ಒಳಗಿಂದ ಭಕ್ತಿ ಚಿಮ್ಮಿದ್ರೆ ಮಾತ್ರ. ಅಂದರೆ ಸಕ್ಕರೆ ನಾಮಸ್ಮರಣೆ ಭಕ್ತಿಯಿಂದ ಹುಟ್ಟಿದಂಥದ್ದು.
ಭಕ್ತಿ ಆಯ್ತು. ಆ ಭಕ್ತಿಯಲ್ಲಿ ಹಾಡ್ತಾ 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 ಆ ಭಕ್ತಿ ಮುಂದೆ ಹೇಗೆ ಪ್ರತಿ ಶುಕ್ರವಾರ ಪ್ರತಿದಿನ ಪ್ರತಿದಿನ ಹಾಡ್ತಾ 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 ನಮ್ಮ ಒಳಗಿನ ಭಕ್ತಿ ಹೇಗೆ ಹಾಲು, ಹಾಲಿದ್ದದ್ದು ಮೊಸರು, ಮೊಸರಿದ್ದದ್ದನ್ನ ಕಡೆದಾಗ ಬೆಣ್ಣೆ ಆಗತ್ತೆ, ತುಪ್ಪ ಆಗತ್ತೆ. ಹಾಗೆ ಭಕ್ತಿ ಮುಂದೆ ನಮ್ಮನ್ನ ಹಾಡ್ತಾ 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 ಇರುವಾಗ ಜ್ಞಾನದ ಕಡೆಗೆ ಕರ್ಕೊಂಡು ಹೋಗುತ್ತಲ್ಲ, ಅದು ಭಕ್ತಿ ಮತ್ತು ಜ್ಞಾನ ಈ ಎರಡು ನೀನು ಬಂದಾಗ ನಮ್ಮಲ್ಲಿ ಹರಿತಾ ಇರಲಿ ಅನ್ನೋದನ್ನ ಆ ತಾಯಿಗೆ ಪುರಂದರದಾಸರು ಹೇಳ್ತಾ ಇದ್ದಾರೆ. ಸಕ್ಕರೆ ತುಪ್ಪದ ಕಾಲುವೆಗರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆಗರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕರೆಯುಳ್ಳಾಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, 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 ಚೊಕ್ಕ ಪುರಂದರ ವಿಠಲನ ರಾಣಿ ಸೌಭಾಗ್ಯದ, ಚೊಕ್ಕ ಪುರಂದರ ವಿಠಲನ ರಾಣಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಭಾಗ್ಯದ ಲಕ್ಷ್ಮೀ, ಸೌಭಾಗ್ಯದ ಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ.